ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ದೆವ್ವದ ಬಗ್ಗೆ ಮತ್ತು ನಮಗೆ ಆದ ಸ್ವಂತ ಅನುಭವದ ಹಾಗೂ ದೆವ್ವಗಳು ಭೂತಗಳು ಶತಭಿಷ ನಕ್ಷತ್ರದವರಿಗೆ ಹಾಗೆ ಬೇರೆ ಬೇರೆ ಯಾವ ಯಾವ ನಕ್ಷತ್ರದವರಿಗೆ ಕಾಣಿಸುತ್ತದೆ ಎಂದು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ ಎಂದು ಹೇಳಿದ್ದೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ರಾಶಿಯ ಗಣಗಳು ಹಾಗೂ ಯಾವ ಯಾವ ಗಣದಲ್ಲಿನ ನಕ್ಷತ್ರದವರಿಗೆ ದೆವ್ವಗಳು ಕಾಣುತ್ತವೆ ಮತ್ತು ಅದರ ಅನುಭವಗಳು ಆಗುತ್ತವೆ ಎಂದು ತಿಳಿಸಿಕೊಡುತ್ತೇನೆ. ರಾಶಿಗಳಲ್ಲಿ ಒಟ್ಟು ಮೂರು ಗಣಗಳಿರುತ್ತವೆ: ದೇವಗಣ, ಮನುಷ್ಯಗಣ ಹಾಗೂ ರಾಕ್ಷಸಗಣ. ಈ ಮೂರು ಗಣಗಳಲ್ಲಿ ಯಾವ ಗಣದ ನಕ್ಷತ್ರದವರಿಗೆ ದೆವ್ವ ಭೂತಗಳು ಕಾಣುತ್ತವೆ ಎಂದು ಈಗ ತಿಳಿಯೋಣ. ಅದಕ್ಕಿಂತ ಮೊದಲು ಈ ಗಣಗಳು ಅಂದರೆ ಏನು ಎಂದು ತಿಳಿದುಕೊಳ್ಳೋಣ. ನಾವು ಹುಟ್ಟಿದಾಗಿನಿಂದ ಇವತ್ತಿನವರೆಗೂ ಇದನ್ನ ಕೇಳ್ತಾನೆ ಬಂದಿದ್ದೀವಿ. ಆದರೆ ಏನು ಈ ದೇವಗಣ, ಮನುಷ್ಯಗಣ ಮತ್ತು ರಾಕ್ಷಸಗಣ ಅಂದರೆ ನಿಮಗೂ ಈ ಸಂಶಯ ಬಂದಿರುತ್ತದೆ ಅಲ್ವಾ? ದೇವಗಣ ಅಂದರೆ ಅವರು ತುಂಬ ಒಳ್ಳೆಯವರ, ಮನುಷ್ಯಗಣ ಅಂದರೆ ಅವರು ಸಾಮಾನ್ಯರ, ರಾಕ್ಷಸಗಣ ಅಂದರೆ ಅವರು ತುಂಬ ಕೆಟ್ಟವರ. ಛೇ ಛೇ, ಇಲ್ಲ ಇಲ್ಲ, ಹಾಗೇನು ಏನೂ ಇಲ್ಲ. ಬನ್ನಿ ಹಾಗಾದರೆ ಈ ಗಣಗಳು ಅಂದರೆ ಏನು ಅಂತ ಅರ್ಥ ಮಾಡಿಕೊಳ್ಳೋಣ. ಮನುಷ್ಯನ ಜನ್ಮ ನಕ್ಷತ್ರದ ಆಧಾರದ ಮೇಲೆ ಗಣಗಳು ನಿರ್ಧಾರಿತವಾಗಿರುತ್ತವೆ. ಇಪ್ಪತ್ತೇಳು ನಕ್ಷತ್ರಗಳನ್ನು ಮೂರು ಗಣಗಳಾಗಿ ವಿಂಗಡಿಸಿದ್ದಾರೆ. ಒಂದೊಂದು ಗಣಗಳು ಒಂಬತ್ತು ನಕ್ಷತ್ರಗಳಲ್ಲಿ ವಿಂಗಡಣೆ ಆಗುತ್ತದೆ. ನಿಮ್ಮ ಜನ್ಮ ನಕ್ಷತ್ರದ ಆಧಾರದ ಮೇಲೆ ನಿಮ್ಮ ಗಣಗಳು ಇರುತ್ತದೆ ಅಂತ ಹೇಳಬಹುದು. ಗಣದಲ್ಲಿ ಮೊದಲಿಗೆ ದೇವಗಣ. ದೇವಗಣದವರು ಹೆಸರಿನಂತೆಯೇ ಇವರ ಸ್ವಭಾವವು ದೇವರಿಗೆ ಇರುತ್ತದೆ ಎಂದು ಹೇಳಬಹುದು. ಇವರು ಸಾಧಾರಣ ಜೀವನ ಮತ್ತು ಉಚ್ಚ ಮನಸ್ಸಿನವರಾಗಿರುತ್ತಾರೆ. ಸರಳವಾಗಿರುತ್ತಾರೆ, ನೇರವಾಗಿ ಇರುತ್ತಾರೆ ಮತ್ತು ಜಗಳದಿಂದ ದೂರವಾಗಿರುತ್ತಾರೆ. ಇವರು ದಾನ ಧರ್ಮ ಮಾಡುವುದರಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ಯಾರಾದರೂ ಇವರಿಗೆ ತೊಂದರೆಯನ್ನು ಕೊಟ್ಟರೆ ಸೇಡು ತೀರಿಸಿಕೊಳ್ಳುವ ಬಗ್ಗೆ ಯೋಚಿಸುವುದಿಲ್ಲ. ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಿರುತ್ತಾರೆ. ಇವರು ಯಾರಿಗಾದರೂ ಸಲಹೆ ಕೊಟ್ಟರೆ ಎಲ್ಲವನ್ನು ಕೇಳುತ್ತಾರೆ ಎಂದು ಹೇಳಬಹುದು. ಇವರು ಕಮ್ಮಿ ಭೋಜನವನ್ನು ಸೇವಿಸುತ್ತಾರೆ. ಇವರು ಹೃದಯದಿಂದ ಕೋಮಲ ಮನಸ್ಥಿತಿಯನ್ನು ಹೊಂದಿರುತ್ತಾರೆ. ಈಗ ಮನುಷ್ಯಗಣ.
ಈ ಮನುಷ್ಯ ಗಣದಲ್ಲಿ ಜನಿಸಿದವರು ಕರ್ಮಶೀಲರಾಗಿರುತ್ತಾರೆ. ಕರ್ಮದಲ್ಲಿ ವಿಶ್ವಾಸವಿರುವವರಾಗಿರುತ್ತಾರೆ. ಆಕರ್ಷಕ ಮತ್ತು ಎಲ್ಲರನ್ನೂ ಪ್ರಭಾವಿಸುವ ದೃಢ ನಿರ್ಧಾರವನ್ನು ಹೊಂದಿರುವ ವ್ಯಕ್ತಿಗಳಾಗಿರುತ್ತಾರೆ. ಆದರೆ ಇವರು ಬೇಗ ಚಿಂತೆಗೆ ಒಳಗಾಗುತ್ತಾರೆ ಎಂದು ಹೇಳಬಹುದು. ಇವರು ನಿನ್ನೆ ಮತ್ತು ನಾಳೆಯ ಬಗ್ಗೆ ಹೆಚ್ಚಿಗೆ ಯೋಚಿಸುವುದಿಲ್ಲ. ಇವರು ಸ್ಥಿರವಾಗಿ ಇರುವುದನ್ನು ಇಷ್ಟಪಡುತ್ತಾರೆ. ಇವರು ಯಾರಿಗೂ ಕೆಟ್ಟದನ್ನು ಬಯಸುವುದಿಲ್ಲ, ಹೆಚ್ಚು ಒಳ್ಳೆಯದನ್ನು ಬಯಸುವುದಿಲ್ಲ, ಸಾಮಾನ್ಯವಾಗಿ ಇರುತ್ತಾರೆ. ಈಗ ಕೊನೆಯದಾಗಿ ರಾಕ್ಷಸಗಣ. ಇವರು ಧೈರ್ಯ ಮತ್ತು ಉತ್ಸಾಹಿಗಳಾಗಿರುತ್ತಾರೆ. ಇವರಿಗೆ ಒಳ್ಳೆಯ ಗುಣಗಳು ಇರುತ್ತದೆ, ಆದರೆ ಸ್ವಲ್ಪ ನಕಾರಾತ್ಮಕ ಯೋಚನೆ ಇರುತ್ತದೆ. ಇವರು ಸ್ವಲ್ಪ ಆತುರದ ಸ್ವಭಾವದವರಾಗಿರುತ್ತಾರೆ. ಯಾವಾಗಲೂ ತಮ್ಮ ಜೀವನದಲ್ಲಿ ಎತ್ತರದ ಸ್ಥಾನಕ್ಕೆ ಹೋಗಲು ಇಷ್ಟಪಡುತ್ತಾರೆ. ಇವರು ಹೆಚ್ಚು ಹೆದರುವುದಿಲ್ಲ. ಇಚ್ಛಾಶಕ್ತಿ ಹೆಚ್ಚಾಗಿರುತ್ತದೆ. ಇವರಿಗೆ ಸಿಟ್ಟು ಹೆಚ್ಚಾಗಿರುತ್ತದೆ ಮತ್ತು ಇವರ ಮಾತು ಸ್ವಲ್ಪ ಕಠೋರವಾಗಿರುತ್ತದೆ. ಇವರು ಯೋಗ ಧ್ಯಾನ ಮಾಡುವುದರಿಂದ ತಮ್ಮ ಸಿಟ್ಟನ್ನು ಕಡಿಮೆ ಮಾಡಿಕೊಳ್ಳುವುದರಿಂದ ಇವರಿಗೆ ಒಳ್ಳೆಯದಾಗುತ್ತದೆ. ಇನ್ನೊಂದು, ಇವರಿಗೆ ವಿಶೇಷವಾದ ಆರನೇ ಇಂದ್ರಿಯದ ಶಕ್ತಿ ಪ್ರಬಲವಾಗಿರುತ್ತದೆ. ಈ ಶಕ್ತಿಯಿಂದ ಇವರು ನಕಾರಾತ್ಮಕ ಶಕ್ತಿಯನ್ನು ಬಹಳ ಬೇಗನೆ ಗುರುತಿಸುತ್ತಾರೆ. ಈಗ ನಕ್ಷತ್ರಗಳ ಗಣಕೂಟ. ಸ್ನೇಹಿತರೆ, ಪ್ರತಿ ನಕ್ಷತ್ರವನ್ನು ದೇವ, ಮನುಷ್ಯ, ರಾಕ್ಷಸ ಗಣ ಎಂಬ ಮೂರು ಗಣಕೂಟಗಳಾಗಿ ವಿಂಗಡಿಸಿದ್ದಾರೆ. ಇದನ್ನು ತಿಳಿದುಕೊಳ್ಳುವುದರಿಂದ ಆಗುವ ಉಪಯೋಗ ಏನೆಂದರೆ, ಪ್ರಮುಖವಾಗಿ ಮದುವೆ ಮಾಡುವುದಕ್ಕೆ, ವ್ಯವಹಾರ ಬಿಸ್ನೆಸ್ ಮಾಡುವುದಕ್ಕೆ, ಗೆಳೆತನ ಮಾಡುವುದಕ್ಕೆ ಅಥವಾ ಇನ್ನಿತರ ಯಾವುದೇ ರೀತಿಯಲ್ಲಿ ಇತರರೊಂದಿಗೆ ಸಂವಹನಕ್ಕಾಗಿ ನಮ್ಮ ನಮ್ಮ ಗಣಕ್ಕೆ ಸರಿ ಹೊಂದುವವರನ್ನು ಆಯ್ಕೆ ಮಾಡಿಕೊಂಡರೆ ಬಹಳ ಉತ್ತಮವಾದ ಫಲಿತಾಂಶ ಇರುತ್ತದೆ. ಇಲ್ಲಿ ಜಗಳವಿರುವುದಿಲ್ಲ, ನಂಬಿಕೆ ವಿಶ್ವಾಸಗಳಿರುತ್ತವೆ. ಉದಾಹರಣೆಗೆ ದೇವಗಣ ಪ್ಲಸ್ ದೇವಗಣ is equal to ಆಗಿ ಬರುತ್ತದೆ. ದೇವಗಣ ಪ್ಲಸ್ ರಾಕ್ಷಸಗಣ is equal to ಆಗಿ ಬರುವುದಿಲ್ಲ. ರಾಕ್ಷಸಗಣ ಪ್ಲಸ್ ರಾಕ್ಷಸಗಣ is equal to ಆಗಿ ಬರುತ್ತದೆ. ಮನುಷ್ಯಗಣ ಪ್ಲಸ್ ದೇವಗಣ is equal to ಆಗಿ ಬರುವುದಿಲ್ಲ. ಮನುಷ್ಯಗಣ ಪ್ಲಸ್ ರಾಕ್ಷಸಗಣ is equal to ಆಗಿ ಬರುವುದಿಲ್ಲ. ಇಪ್ಪತ್ತೇಳು ನಕ್ಷತ್ರಗಳು ಈ ಮೂರು ಗಣಕೂಟಗಳಲ್ಲಿ ಹಂಚಿ ಹೋಗಿದೆ. ಯಾವ ನಕ್ಷತ್ರ ಯಾವ ಗಣಕೂಟಕ್ಕೆ ಸೇರುವುದು ಎಂದು ನೋಡೋಣ. ಮೊದಲಿಗೆ ದೇವಗಣದ ನಕ್ಷತ್ರಗಳು: ಅಶ್ವಿನಿ ನಕ್ಷತ್ರ, ಮೃಗಶಿರ, ಪುಷ್ಯ, ಪುನರ್ವಸು, ಹಸ್ತ, ಸ್ವಾತಿ, ಅನುರಾಧ ನಕ್ಷತ್ರ, ಶ್ರವಣ ನಕ್ಷತ್ರ, ರೇವತಿ ನಕ್ಷತ್ರ. ಎರಡನೆಯದು ಮನುಷ್ಯಗಣ ನಕ್ಷತ್ರಗಳು: ಭರಣಿ ನಕ್ಷತ್ರ, ರೋಹಿಣಿ, ಆರ್ದ್ರ ನಕ್ಷತ್ರ, ಪೂರ್ವ ಪಾಲ್ಗುಣಿ, ಉತ್ತರ ಪಾಲ್ಗುಣಿ, ಉತ್ತರಾಷಾಢ, ಪೂರ್ವಾಷಾಢ, ಪೂರ್ವಭಾದ್ರ, ಉತ್ತರ ಭಾದ್ರ ನಕ್ಷತ್ರಗಳು.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮೊದಲೇ ನಾನು ಹೇಳಿದ್ನಲ್ಲ, ದೆವ್ವಗಳು ಯಾವ್ಯಾವ ನಕ್ಷತ್ರದವರಿಗೆ ಕಾಣುತ್ತದೆ ಮತ್ತು ಅದರ ಅನುಭವಗಳಾಗುತ್ತವೆ ಎಂದು. ಸ್ನೇಹಿತರೆ, ಈ ದೆವ್ವ ಮತ್ತು ಭೂತಗಳು ಕಾಣಿಸುವುದು ರಾಕ್ಷಸ ಗಣದವರಿಗೆ ಮಾತ್ರ. ಏಕೆಂದರೆ ಇವರಿಗೆ ಇರುವ ವಿಶೇಷವಾದ ಆರನೇ ಇಂದ್ರಿಯದ ಶಕ್ತಿಯಿಂದ ತಮ್ಮ ಸುತ್ತಮುತ್ತ ಇರುವ ನೆಗೆಟಿವ್ ಎನರ್ಜಿ ಇವರಿಗೆ ಬಹು ಬೇಗನೆ ಅನುಭವಕ್ಕೆ ಬರುತ್ತದೆ. ಆದ್ದರಿಂದ ಇವರು ದೆವ್ವ ಭೂತಗಳನ್ನು ನೋಡಬಹುದು. ರಾಕ್ಷಸ ಗಣದ ಎಲ್ಲ ಒಂಬತ್ತು ನಕ್ಷತ್ರದವರಿಗೆ ದೆವ್ವ ಭೂತಗಳು ಕಾಣುತ್ತವೆ ಮತ್ತು ಅದರ ಅನುಭವಗಳು ಕೂಡ ಆಗುತ್ತವೆ. ಈ ರಾಕ್ಷಸ ಗಣದ ಒಂಬತ್ತು ನಕ್ಷತ್ರಗಳು ಮತ್ತು ಅದರಿಂದ ಶುರುವಾಗುವ ಹೆಸರುಗಳು ಹೀಗಿದೆ: ಕೃತಿಕಾ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಮಾಘ ನಕ್ಷತ್ರ, ಚಿತ್ರಾ ನಕ್ಷತ್ರ, ವಿಶಾಖ ನಕ್ಷತ್ರ, ಜ್ಯೇಷ್ಠ, ಮೂಲ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಕೊನೆಯದಾಗಿ ಶತಭಿಷ ನಕ್ಷತ್ರ. ಸ್ನೇಹಿತರೆ, ಇದು ನನಗೆ ಸ್ವಂತ ಅನುಭವಕ್ಕೆ ಬಂದಿರುವ ವಿಚಾರ. ನೀವು ಕೂಡ ನಿಮ್ಮ ಅಕ್ಕಪಕ್ಕ ಇರುವ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ವಿಚಾರಿಸಿ ನೋಡಿ. ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಪಕ್ಕ ದೆವ್ವಭೂತಗಳ ಅನುಭವ ಖಂಡಿತ ಹಾಗೆ ಆಗಿರುತ್ತದೆ. ನಿಜಕ್ಕೂ ನಿಮಗೂ ಅನುಭವಕ್ಕೆ ಬಂದಿದ್ದರೆ ಕಮೆಂಟ್ ಮಾಡಿ. ಧನ್ಯವಾದಗಳು.